ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಶಾಂತಿ ಪರ್ವದಲ್ಲಿ ಶ್ರೀಕೃಷ್ಣನು ಅರ್ಜುನನಿಗೆ ತನ್ನ ಮಹಿಮೆಯನ್ನು ನಾರಾಯಣಾದಿ ನಾಮಗಳ ನಿರ್ವಚನವನ್ನು ತಿಳಿಸಿದುದು ಎಂಬ 350ನೆಯ ಅಧ್ಯಾಯಕ್ಕೆ ಸ್ವಾಗತ. ತಿರುಗಿ ಜನಮೇಜಯನು ಪ್ರಶ್ನೆ ಮಾಡುವನು, ಓ ವೈಶಂಪಾಯನ ಮುನೀಂದ್ರ, ನಿಮ್ಮ ಗುರುವಾದ ವ್ಯಾಸನೊಡನೆ ನೀವು ಆ ಶ್ರೀಹರಿಯನ್ನು ವೇದೋಕ್ತ ನಾಮಗಳಿಂದ ಸ್ತುತಿಸಿದಿರಲ್ಲವೇ? ಆ ವಿಷ್ಣು ನಾಮಗಳ ನಿರ್ವಚನವನ್ನು ಕೇಳಿ ನಾನು ಪವಿತ್ರನಾಗಬೇಕೆಂದು ಕೋರುವೆನು, ಅದನ್ನು ತಿಳಿಸಬೇಕು ಎಂದನು. ಅದಕ್ಕೆ ಆ ವೈಶಂಪಾಯನನು, ರಾಜ, ಆ ಶ್ರೀಹರಿಯು ತನ್ನ ಗುಣಗಳಿಗೂ ಕರ್ಮಗಳಿಗೂ ತಕ್ಕಂತೆ ತನಗೆ ಏರ್ಪಟ್ಟ ನಾಮಗಳ ವ್ಯುತ್ಪತ್ತಿಯನ್ನು ತಾನಾಗಿಯೇ ಅರ್ಜುನನಿಗೆ ಹೇಳಿರುವನು. ಅದನ್ನೇ ನಿನಗೆ ತಿಳಿಸುವೆನು. ಒಮ್ಮೆ ಅರ್ಜುನನು ಆ ಭಗವಂತನನ್ನು ಕುರಿತು, ಓ ಅವ್ಯಯ, ಭೂತ ಭವ್ಯಗಳನ್ನು ನಿಯಮಿಸತಕ್ಕವನು, ಸೃಷ್ಟಿಕರ್ತನು, ಸಮಸ್ತ ಪ್ರಪಂಚಕ್ಕೂ ನಿವಾಸಭೂತನೂ ಆದ ಓ ಜಗನ್ನಾಥ, ಮಹರ್ಷಿಗಳು ವೇದಗಳಲ್ಲಿಯೂ ಪುರಾಣಗಳಲ್ಲಿಯೂ ಕೀರ್ತಿಸಿರುವ ನಿನ್ನ ದಿವ್ಯ ನಾಮಗಳಿಗೆ ನಿರ್ವಚನವನ್ನು ನಿನ್ನಿಂದಲೇ ನಾನು ಕೇಳಬೇಕೆಂದಿರುವೆನು. ಬೇರೆ ಯಾರೂ ಅದನ್ನು ಹೇಳಲಾರರು ಎಂದನು. ಅದಕ್ಕೆ ಭಗವಂತನು, ಅರ್ಜುನ ಕೇಳು, ಮಹರ್ಷಿಗಳು ನನ್ನ ನಾಮಗಳನ್ನು ಅನೇಕ ವಿಧವಾಗಿ ಹೇಳಿರುವರು. 4 ವೇದಗಳು, ಪುರಾಣಗಳು, ಉಪನಿಷತ್ತುಗಳು, ಜ್ಯೋತಿಷ, ಸಾಂಖ್ಯ, ಯೋಗ ಗ್ರಂಥಗಳು, ಆಯುರ್ವೇದಗಳು, ಈ ಎಲ್ಲ ಶಾಸ್ತ್ರಗಳಲ್ಲಿಯೂ ನನ್ನ ಗುಣಗಳನ್ನು ಕರ್ಮಗಳನ್ನು ತಿಳಿಸತಕ್ಕ ಎಷ್ಟೋ ನಾಮಗಳುಂಟು. ಅವುಗಳೊಳಗೆ ನನ್ನ ಕರ್ಮಗಳನ್ನು ನಿರ್ದೇಶಿಸತಕ್ಕ ಕೆಲವು ನಾಮಗಳಲ್ಲಿ ಒಂದೊಂದರ ಅರ್ಥವನ್ನು ಹೇಳುವೆನು. ಪಾರ್ಥ, ನೀನು ನನ್ನ ಅರ್ಧಾಂಶವೇ ಹೊರತು ಬೇರೆಯಲ್ಲ. ನೀನು ಇದೇ ನಾಮಗಳಿಂದ ಪೂರ್ವದಲ್ಲಿ ಕೀರ್ತಿಸಲ್ಪಡುತ್ತಿದ್ದವನು. ಮಹಾಯಶಸ್ಕನು, ಎಲ್ಲ ಶರೀರಗಳಿಗೂ ಅಂತರಾತ್ಮನು, ವಿಶ್ವನು, ನಿರ್ಗುಣನು, ಗುಣಾತ್ಮನು ಆದ ಯಾವ ನಾರಾಯಣನ ಪ್ರಸನ್ನತೆಯಿಂದ ಬ್ರಹ್ಮನು, ಕ್ರೋಧದಿಂದ ರುದ್ರನು ಹುಟ್ಟಿದರೋ, ಸ್ಥಾವರ ಜಂಗಮಗಳಿಗೆಲ್ಲ ಉತ್ಪತ್ತಿ ಸ್ಥಾನವೆನಿಸಿದ ಆ ಹರಿಗೆ ನಮಸ್ಕಾರವು. 18 ಗುಣಗಳುಳ್ಳ ಸತ್ವವು ಅವನ ಸ್ವರೂಪವೇ. ಆ ಸ್ವರೂಪವೇ ಭೂಮ್ಯಾಕಾಶಗಳು. ಅದೇ ತನ್ನ ಶಕ್ತಿಯಿಂದ ಲೋಕವನ್ನೆಲ್ಲ ಧರಿಸಿರುವುದು. ಅವರವರು ತಮ್ಮ ಕರ್ಮಗಳಿಗೆ ಫಲರೂಪವಾಗಿ ಪಡೆಯತಕ್ಕ ವಸ್ತುವು ಅದೇ. ಅದು ಶುದ್ಧವಾದ ಚಿತ್ತೆನಿಸುವುದು. ಅದೇ ಸತ್ಯವಾದುದು, ಮರಣವಿಲ್ಲದುದು, ದುರ್ಜಯವಾದುದು, ಎಲ್ಲಕ್ಕೂ ಅದೇ ಆತ್ಮವೆನಿಸುವುದು. ಅದರಿಂದಲೇ ಸೃಷ್ಟಿ ಪ್ರಳಯಾದಿ ವಿಕಾರಗಳೆಲ್ಲ ಪ್ರವರ್ತಿಸುವವು. ತಪಸ್ಸು, ಯಜ್ಞ, ಯಜಮಾನನು, ವಿರಾಟ್ ಪುರುಷನು, ಅನಿರುದ್ಧನು ಎಂದು ಕರೆಯಲ್ಪಡುವುದೆಲ್ಲವೂ ಅದೇ. ಬ್ರಾಹ್ಮವೆಂಬ ಒಂದು ರಾತ್ರಿಯು ತೀರಿದೊಡನೆ ಅವನ ತೇಜಸ್ಸಿನಿಂದ ಒಂದು ಪದ್ಮವು ಹುಟ್ಟುವುದು. ಆ ಪದ್ಮದೊಳಗೆ ಅನಿರುದ್ಧನ ಪ್ರಸಾದದಿಂದ ಬ್ರಹ್ಮನು ಹುಟ್ಟುವನು. ಬ್ರಹ್ಮನಿಗೆ ಆ ಹಗಲು ಕಳೆಯುತ್ತಾ ಬಂದಾಗ ಅನಿರುದ್ಧನಿಗೆ ಕೋಪವುಂಟಾಗಿ ಅವನ ಲಲಾಟದಿಂದ ರುದ್ರನೆಂಬುವನು ಭೂತ ಸಂಹಾರಕ್ಕಾಗಿ ನಿರ್ಮಿಸಲ್ಪಡುವನು.
ರುದ್ರ ಬ್ರಹ್ಮರಿಬ್ಬರು ಕ್ರಮವಾಗಿ ಅನಿರುದ್ಧನ ಕೋಪ ಪ್ರಸಾದಗಳಿಂದ ಹುಟ್ಟಿದವರು. ಇವರಿಬ್ಬರು ದೇವತೆಗಳಲ್ಲಿ ಪ್ರಮುಖರು. ಆ ಅನಿರುದ್ಧನ ಶಾಸನದಂತೆಯೇ ಅವರಿಬ್ಬರು ಕ್ರಮವಾಗಿ ಸೃಷ್ಟಿ ಸಂಹಾರಗಳನ್ನು ಮಾಡುವರು. ಅವರು ಸಕಲ ಪ್ರಾಣಿಗಳಿಗೆ ವರಪ್ರದರಾಗಿರುವರು. ಆದರೆ ಅವರು ಸೃಷ್ಟಿ ಸಂಹಾರ ಕಾರ್ಯಗಳಲ್ಲಿ ಕೇವಲ ನಿಮಿತ್ತ ಮಾತ್ರವೇ ಹೊರತು ಅನಿರುದ್ಧನೇ ಎಲ್ಲಕ್ಕೂ ಕರ್ತನು. ರುದ್ರನಿಗೆ ಕಪರ್ದಿ ಎಂದು ಹೆಸರು. ಅವನು ಜಟಾಧಾರಿ, ಕೆಲವು ವೇಳೆ ಮುಂಡಿತನಾಗಿಯೂ ಇರುವನು. ಸ್ಮಶಾನವೇ ಅವನ ಗೃಹವು. ಅವನು ಉಗ್ರ ತಪವುಳ್ಳವನು, ಉಗ್ರ ವ್ರತವುಳ್ಳವನು, ಯೋಗನಿಷ್ಠನು, ತ್ರಿಪುರಗಳನ್ನು ಭೇದಿಸಿದವನು, ದಕ್ಷಯಾಗ ಧ್ವಂಸಿ, ಭಗನ ನೇತ್ರಗಳನ್ನು ಕಿತ್ತವನು. ಅವನನ್ನು ಶ್ರೀನಾರಾಯಣ ಸ್ವರೂಪನನ್ನಾಗಿಯೇ ತಿಳಿಯಬೇಕು. ಅವನು ಪೂಜಿತನಾದರೆ ನಾರಾಯಣನು ಪೂಜಿತನಾದಂತೆಯೇ. ನಾನು ಸಮಸ್ತ ಲೋಕಕ್ಕೂ ಆತ್ಮವೆನಿಸಿದ್ದರೂ ನಾನು ಆ ರುದ್ರನನ್ನು ಆತ್ಮನೆಂದು ಪೂಜಿಸುವೆನು. ಏಕೆಂದರೆ ನಾನು ಆ ಶಿವನನ್ನು ಅರ್ಚಿಸದಿದ್ದರೆ ನನ್ನನ್ನು ಯಾರೂ ಅರ್ಚಿಸಲಾರರು. ನಾನು ನಡೆಸುವ ಕಾರ್ಯವನ್ನೇ ಪ್ರಮಾಣವನ್ನಾಗಿ ತಿಳಿದು ಲೋಕವೆಲ್ಲ ಅದನ್ನು ಅನುವರ್ತಿಸುವುದು. ಎಲ್ಲಿಯೂ ಪ್ರಮಾಣಗಳೇ ಆದರಣೀಯಗಳು. ಅದನ್ನು ತೋರಿಸುವುದಕ್ಕಾಗಿಯೇ ನಾನು ಕೂಡ ಆ ಶಿವನನ್ನು ಪೂಜಿಸುವೆನು. ನನ್ನನ್ನು ತಿಳಿದವನು ರುದ್ರನನ್ನು ತಿಳಿಯುವನು, ರುದ್ರನನ್ನು ತಿಳಿದವನು ನನ್ನನ್ನು ತಿಳಿಯುವನು. ರುದ್ರನನ್ನು ಸೇವಿಸಿದವರು ನನ್ನನ್ನು ಸೇವಿಸಿದಂತೆಯೇ. ರುದ್ರ ನಾರಾಯಣರಿಬ್ಬರೂ ಒಂದೇ. ನಾರಾಯಣನೇ ಆ ಎರಡು ರೂಪಗಳಿಂದ ಕಾಣುವನು. ಆ ಇಬ್ಬರ ಅಂಶವುಳ್ಳ ಒಂದೇ ವ್ಯಕ್ತಿಯು ಎಲ್ಲರಲ್ಲಿಯೂ ಇದ್ದು ಅವರವರನ್ನು ಕಾರ್ಯದಲ್ಲಿ ಪ್ರವರ್ತಿಸುವಂತೆ ಮಾಡುವುದು. ರುದ್ರನು ಹೊರತು ನನಗೆ ವರವನ್ನು ಕೊಡತಕ್ಕ ಬೇರೆ ದೇವನಿಲ್ಲ. ಇದಕ್ಕಾಗಿಯೇ ಹಿಂದೆ ನಾನು ಪುತ್ರಾರ್ಥಿಯಾಗಿ ರುದ್ರನನ್ನು ಆರಾಧಿಸಿದೆನು. ನಾನು ಆ ರುದ್ರನನ್ನು ಆರಾಧಿಸಿದರೂ ಅದರಿಂದ ನನ್ನನ್ನು ನಾನೇ ಆರಾಧಿಸಿಕೊಂಡಂತೆ ತಿಳಿ. ವಿಷ್ಣುವು ತನಗೆ ತಾನಲ್ಲದೆ ಬೇರೆ ಯಾವ ದೈವಕ್ಕೂ ಪ್ರಣಾಮ ಮಾಡುವ ಹಾಗಿಲ್ಲ. ಆ ರುದ್ರನು ನಾನೇ. ಆ ರುದ್ರ ರೂಪದಿಂದ ನನ್ನನ್ನು ನಾನೇ ನಮಸ್ಕರಿಸಿಕೊಳ್ಳುವೆನು. ಬ್ರಹ್ಮೇಂದ್ರಾದಿಗಳು ಮಹರ್ಷಿಗಳು ಆ ನಾರಾಯಣನನ್ನೇ ಅರ್ಚಿಸುವರು. ಭೂತ ಭವಿಷ್ಯದ್ ವರ್ತಮಾನಗಳಿಗೆಲ್ಲ ಆ ವಿಷ್ಣುವೇ ಅಗ್ರಣಿಯು ಪೂಜ್ಯನೂ ಆಗಿರುವನು. ಅಮೃತ ಪ್ರದನಾದ ಆ ವಿಷ್ಣುವಿಗೆ ನಮಸ್ಕರಿಸು. ಹವ್ಯ ಕವ್ಯಗಳನ್ನು ಭುಜಿಸತಕ್ಕ ವರಪ್ರದನಾದ ಆ ವಿಷ್ಣುವಿಗೆ ನಮಸ್ಕರಿಸು. ಭಕ್ತರಲ್ಲಿ ನಾಲ್ಕು ಬಗೆಯುಂಟು ಎಂದರೆ ಆರ್ತರು, ಜಿಜ್ಞಾಸುಗಳು, ಅರ್ಥಾರ್ಥಿಗಳು, ಜ್ಞಾನಿಗಳು. ಈ ನಾಲ್ವರಲ್ಲಿ ಇತರ ದೇವತೆಗಳನ್ನು ಉಪಾಸಿಸದೆ ನನ್ನನ್ನೇ ಉಪಾಸಿಸತಕ್ಕ ಜ್ಞಾನಿಗಳು ಉತ್ತಮರು. ಅವರಿಗೆ ನಾನೇ ಗತಿ. ಅವರು ಕರ್ಮಗಳನ್ನು ನಡೆಸಿದರೂ ಅವರಿಗೆ ಫಲಾಪೇಕ್ಷೆಯಿಲ್ಲ. ಬೇರೆ ಮೂರು ವಿಧದ ಭಕ್ತರು ಫಲವನ್ನು ಕೋರತಕ್ಕವರು. ಅಂತಹವರು ಪುಣ್ಯಲೋಕವನ್ನು ಹೊಂದಿದರು ತಿರುಗಿ ಕೆಳಗೆ ಬೀಳತಕ್ಕವರೇ. ಜ್ಞಾನಿಯೊಬ್ಬನೇ ಸ್ಥಿರವಾದ ಶ್ರೇಯಸ್ಸನ್ನು ಹೊಂದತಕ್ಕವನು. ಜ್ಞಾನಿಗಳು ಬ್ರಹ್ಮ ರುದ್ರಾದಿ ದೇವತೆಗಳನ್ನು ಸೇವಿಸಿದರೂ ಅವರನ್ನೆಲ್ಲ ನನ್ನ ರೂಪದಿಂದಲೇ ಭಾವಿಸಿ ಸೇವಿಸುವರು. ಅದಕ್ಕೆ ಫಲವಾಗಿ ನನ್ನನ್ನೇ ಹೊಂದುವರು.
ನನ್ನ ಭಕ್ತರಲ್ಲಿರುವ ವಿಶೇಷವೇ ಇದು. ಅರ್ಜುನ, ನಾವಿಬ್ಬರೂ ಹಿಂದೆ ನರನಾರಾಯಣರಾಗಿದ್ದೆವು. ಈಗ ಭೂಭಾರವನ್ನು ಇಳಿಸುವುದಕ್ಕಾಗಿ ಈ ಮನುಷ್ಯ ದೇಹದಲ್ಲಿ ಪ್ರವೇಶಿಸಿರುವೆವು. ಆತ್ಮಕ್ಕೆ ಸಂಬಂಧಪಟ್ಟ ಯೋಗಗಳನ್ನೆಲ್ಲ ನಾನು ಬಲ್ಲೆನು. ನಾನು ಯಾವನು, ಎಲ್ಲಿಂದ ಬಂದೆನು ಎಂಬುದನ್ನೆಲ್ಲ ನಾನು ಚೆನ್ನಾಗಿ ತಿಳಿಯುವೆನು. ನಿವೃತ್ತಿ ಧರ್ಮವೇ ಶ್ರೇಯಸ್ಕರವೆಂಬುದನ್ನು ನಾನು ಬಲ್ಲೆನು. ನರರಿಗೆಲ್ಲ ಆಯನವೆಂದರೆ ಗತಿಯೆನಿಸುವುದರಿಂದ ನಾನು ನಾರಾಯಣನೆಂದು ಕರೆಯಲ್ಪಡುವೆನು. ನಾರವೆಂದರೆ ಜಲರಾಶಿ, ಅದು ನನಗೆ ವಾಸಸ್ಥಾನವಾದುದರಿಂದ ನನಗೆ ನಾರಾಯಣನೆಂಬ ಹೆಸರು ಬಂದಿದೆ. ನಾನೇ ಸೂರ್ಯನಾಗಿ ವಿಶ್ವವನ್ನೆಲ್ಲ ಕಿರಣಗಳಿಂದ ಆವರಿಸುವೆನು. ಸಮಸ್ತ ಭೂತಗಳಿಗೂ ನಾನು ಅಧಿವಾಸನಾದುದರಿಂದ ವಾಸುದೇವನೆನಿಸುವೆನು. ಎಲ್ಲ ಭೂತಗಳಿಗೂ ನಾನೇ ಜನ್ಮಸ್ಥಾನವು ಗತಿಯೂ ಆಗಿರುವೆನು. ನಾನು ಭೂಮ್ಯಾಕಾಶಗಳನ್ನು ವ್ಯಾಪಿಸಿರುವೆನು. ನನ್ನ ತೇಜಸ್ಸು ಅಪಾರವಾದುದು. ಸಮಸ್ತ ಭೂತಗಳು ನನ್ನಲ್ಲಿ ಅಡಗಿರುವುದರಿಂದ ವಿಶ್ವನೆಂದು, ಸರ್ವವ್ಯಾಪಿಯಾದುದರಿಂದ ವಿಷ್ಣುವೆಂದು ಕರೆಯಲ್ಪಡುವೆನು. ದಮದಿಂದ ಸಿದ್ಧಿಯನ್ನು ಅಪೇಕ್ಷಿಸಿ ಅದರ ಮೇಲೆ ದೇವಲೋಕವನ್ನು, ಭೂಮಿಯನ್ನು, ಅದರ ಮಧ್ಯವನ್ನು ಅಂದರೆ ಅಂತರಿಕ್ಷವನ್ನು ಹೊಂದಬೇಕೆಂದು ಬಯಸುವವರೆಲ್ಲ ನನ್ನನ್ನೇ ಮೊರೆ ಹೋಗುವರು. ಇದರಿಂದ ನಾನು ದಾಮೋದರನೆನಿಸುವೆನು. ಪ್ರಶ್ನೆಯೆಂದರೆ ಅನ್ನಕ್ಕೂ ವೇದಕ್ಕೂ ನೀರಿಗೂ ಅಮೃತಕ್ಕೂ ಹೆಸರು. ಇವೆಲ್ಲ ಯಾವಾಗಲೂ ನನ್ನ ಗರ್ಭದಲ್ಲಿ ಇರುವುದರಿಂದ ನಾನು ಪ್ರಶ್ನೆಗರ್ಭನೆನಿಸುವೆನು. ಒಮ್ಮೆ ತ್ರಿತನೆಂಬ ಬ್ರಹ್ಮಪುತ್ರನಾದ ಋಷಿಯು ಧೃತ ತ್ರಿತರೆಂಬುವರಿಂದ ಬಾವಿಯಲ್ಲಿ ನೂಕಲ್ಪಟ್ಟಾಗ ಆ ತ್ರಿತನು ಪ್ರಶ್ನೆಗರ್ಭ, ನನ್ನನ್ನು ಕಾಪಾಡು ಎಂದು ಮೊರೆಯಿಟ್ಟನಂತೆ. ಆ ಬ್ರಹ್ಮಪುತ್ರನು ಹೀಗೆ ಹೆಸರಿಟ್ಟುದರಿಂದಲೂ ನಾನು ಪ್ರಶ್ನೆಗರ್ಭನೆನಿಸಿದನು. ಲೋಕದಲ್ಲಿ ಸೂರ್ಯ ಚಂದ್ರ ಅಗ್ನಿಗಳಿಂದ ಉಂಟಾಗುವ ಕಿರಣಗಳೇ ನನ್ನ ಕೇಶಗಳು. ಇದರಿಂದ ಬ್ರಾಹ್ಮಣರು ನನ್ನನ್ನು ಕೇಶವನೆನ್ನುವರು. ಒಮ್ಮೆ ಮಹಾತ್ಮನಾದ ಉಚಥ್ಯನು ತನ್ನ ಪತ್ನಿಯಲ್ಲಿ ಗರ್ಭಾಧಾನವನ್ನು ಮಾಡಿದ ಮೇಲೆ ದೇವತೆಗಳ ಮಾಯೆಯಿಂದ ಎಲ್ಲಿಯೋ ಅಂತರ್ಹಿತನಾದನು. ಆ ಸಮಯದಲ್ಲಿ ಅವನ ತಮ್ಮನಾದ ಬೃಹಸ್ಪತಿಯು ಆ ಉಚತ್ಯನ ಭಾರ್ಯೆಯಲ್ಲಿ ಕಾಮದಿಂದ ಪ್ರವೇಶಿಸಲು ಯತ್ನಿಸಿದನು. ಹೀಗೆ ಆತುರದಿಂದ ಬಂದ ಆ ಋಷಿಯನ್ನು ನೋಡಿ, ಪಂಚಭೂತ ಗುಣಗಳುಳ್ಳ ಒಳಗಿನ ಗರ್ಭವು, ನಾನು ಮೊದಲೇ ಈ ಗರ್ಭದಲ್ಲಿರುವೆನು, ಈಗ ನನ್ನ ತಾಯಿಯನ್ನು ನೀನು ನಿರ್ಬಂಧಿಸಬಾರದು ಎಂದು ಕೂಗಿತು. ಇದನ್ನು ಕೇಳಿ ಗುರುವು ಕುಪಿತನಾಗಿ, ಮೈಥುನಕ್ಕಾಗಿ ಬಂದ ನನ್ನನ್ನು ತಡೆದುದರಿಂದ ನೀನು ಅಂಧನಾಗುವೆ ಎಂದು ಶಪಿಸಿದನು. ಆ ಶಾಪದಿಂದ ಆ ಗರ್ಭವು ಬಹುಕಾಲದ ಅಂಧತ್ವವನ್ನು ಹೊಂದಿ ಅದರಿಂದ ದೀರ್ಘತಮಸ್ಸೆಂಬ ಹೆಸರುಳ್ಳ ಋಷಿಯಾದನು. ಅವನು ಅಂಧನಾದರೂ ಸಾಂಗೋಪಾಂಗವಾಗಿ 4 ವೇದಗಳನ್ನು ಅಭ್ಯಸಿಸಿದನು. ಆ ವೇದಗಳನ್ನು ಕಲಿತ ಮೇಲೆ ಅವನು ಕೇಶವ ಎಂಬ ನಾಮದಿಂದ ನನ್ನನ್ನು ಬಾರಿ ಬಾರಿಗೂ ಸ್ತುತಿಸಿದನು. ಅದರ ಮೇಲೆ ಅವನಿಗೆ ಕಣ್ಣುಗಳು ಬಂದುದಲ್ಲದೆ ಅವನು ಗೌತಮನೆಂದು ಪ್ರಸಿದ್ಧನಾದನು. ಆದುದರಿಂದ ಈ ದೇವರ್ಷಿಗಳಲ್ಲಿ ಯಾರಾದರೂ ಕೇಶವ ಎಂಬ ನಾಮವನ್ನು ಉಚ್ಚರಿಸಿದರೆ ಅದು ಅವರಿಗೆ ವರಪ್ರದವಾಗುವುದು.
ಸೋಮನೊಡನೆ ಸೇರಿ ಅಗ್ನಿಯು ಏಕವಸ್ತುವಾಗಿ ದೇವತೆಗಳಿಗೆ ಮುಖವೆನಿಸುವುದು. ಆದುದರಿಂದ ಚರಾಚರ ಜಗತ್ತೆಲ್ಲ ಅಗ್ನಿಶೋಮೀಯವೆನಿಸುವುದು ಎಂದರೆ ಅಗ್ನಿ ಸೋಮರ ಸ್ವರೂಪವು. ಪುರಾಣದಲ್ಲಿಯೂ ಅಗ್ನಿಯು ಸೋಮನು ಒಂದೇ ಕಾರಣವುಳ್ಳವರೆಂದು, ದೇವತೆಗಳು ಅಗ್ನಿಮುಖರೆಂದು ಹೇಳಲ್ಪಡುವರು. ಇವರಿಬ್ಬರು ಏಕಗರ್ಭರಾದುದರಿಂದ ಒಬ್ಬರನ್ನೊಬ್ಬರು ಸಂತೋಷಗೊಳಿಸುತ್ತಾ ಲೋಕವನ್ನು ಧರಿಸತಕ್ಕವರು ಎಂದು ಪುರಾಣಗಳು ನಿರೂಪಿಸುವವು ಎಂದನು. ಇದು 350ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.